ಜೀವೋತ್ತಮರಾದ ಜಗತ್ತಿನ ವಿಧಾತೃಗಳು ಅಂತ ಪ್ರಸಿದ್ಧರಾದ ಬ್ರಹ್ಮದೇವರ ಮಾನಸಪುತ್ರರಾಗಿ ಅತ್ರಿ ಋಷಿಗಳು ಜನಿಸಿದ್ದಾರೆ. ಆ ಅತ್ರಿ ಋಷಿಗಳು ವಿಶೇಷವಾಗಿ ತಮ್ಮ ಪುತ್ರರಿಂದಲೂ ಸಹಿತರಾಗಿ ಕಾಯಿಕ, ವಾಚಿಕ, ಮಾನಸಿಕವಾದ ಶುಭಕರ್ಮಗಳನ್ನೇ ಆಚರಣೆ ಮಾಡ್ತಾ ಇದ್ದಾರೆ. ಕರ್ಮಣ ಮನಸ ಶುಭಾನ್ಯೇವ ಚಚಾರಸಃ. ಶಾಸ್ತ್ರವಿಹಿತವಾದ ಶುದ್ಧವಾದ ವಿಹಿತವಾದ ಪವಿತ್ರವಾದ ಕರ್ಮಗಳನ್ನೇ ಮಾಡ್ತಾ ಭಗವಂತನ ವಿಶೇಷವಾದಂತಹ ಅನುಗ್ರಹವನ್ನು ಪಡೆದಿದ್ದಾರೆ. ಮೂರು ಸಾವಿರ ದಿವ್ಯ ವರ್ಷಗಳವರೆಗೆ ಅಖಂಡವಾಗಿ ಮೌನದಿಂದ ಇದ್ದು ತಪಸ್ಸು ಮಾಡಿದ್ದಾರೆ. ಅನುತ್ತರನ್ನಾಮ ತಪಃ ಅಂತಹ ಶ್ರೇಷ್ಠವಾದ ಮೌನದ ತಪಶ್ಚರ್ಯವನ್ನು ಮಾಡಿ ಭಗವದ್ಧ್ಯಾನರತರಾಗಿ ಬ್ರಹ್ಮಚರ್ಯದಿಂದ ಅಖಂಡವಾಗಿ ತಪಸ್ಸು ಮಾಡಿದ್ದಾರೆ. ಆ ರೀತಿಯ ತಪಸ್ಸನ್ನು ಮಾಡುವಂತಹ ಆ ಅತ್ರಿ ಋಷಿಗಳಲ್ಲಿ ಒಂದು ವಿಶಿಷ್ಟವಾದ ತೇಜಸ್ಸು. ಚಂದ್ರನಿಗೆ ಯಾವ ತರಹದ ಒಂದು ಶುಕ್ಲವಾದ ಶುಭ್ರವಾದ ಹೊಳಪಿನ ರೂಪ ಇದೆ, ಆ ತರಹ ಶ್ರೇಷ್ಠವಾದಂತಹ ರೂಪ ಅವರಿಗೆ ಬಂದಿದೆ. ವಿಶಿಷ್ಟವಾದ ತೇಜಸ್ಸಿನ ಸಂಚಾರ ಆಗಿದೆ ಮೈಯಲ್ಲಿ. ಅಂತಹ ಪ್ರಸಂಗದಲ್ಲಿ ಅವರ ಕಣ್ಣಿನಿಂದ ನೀರು ಬರ್ತಾ ಇದೆ. ಆ ನೀರನ್ನು ಹತ್ತು ದಿಕ್ಕುಗಳಿಗೆ ಅಭಿಮಾನಿಗಳಾದಂತಹ ದೇವತೆಗಳು, ಸ್ತ್ರೀಯರು, ಆ ದೇವಿಯರು ಅದನ್ನು ಧಾರಣೆ ಮಾಡಿದ್ದಾರೆ. ಧಾರಣೆ ಮಾಡುವಂತಹ ಶಕ್ತಿ ಅವರಿಗಿಲ್ಲದಂತೆ ಅದನ್ನು ಕೆಳಗೆ ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಹುಟ್ಟಿದಂತಹ ವ್ಯಕ್ತಿಯೇ ಚಂದ್ರ. ಅದಕ್ಕಾಗಿಯೇ ಅವನನ್ನು ಅತ್ರಿ ನೇತ್ರ ಸಮುದ್ಭವ ಅಂತ. ಅತ್ರಿ ಋಷಿಗಳು ಮೂರು ಸಾವಿರ ವರ್ಷಗಳವರೆಗೆ ದಿವ್ಯ ಮೂರು ಸಾವಿರ ವರ್ಷಗಳವರೆಗೆ ತಪಸ್ಸು ಮಾಡಿ ವಿಶೇಷವಾಗಿ ಭಗವಂತನ ಅನುಗ್ರಹವನ್ನು ಪಡೀತಾರೆ. ಪರಮಾತ್ಮನೇ ವರ ಕೊಡ್ತಾನೆ. ದತ್ತಂ ದೂರ್ವಾಸಸಂ ಸೋಮಂ ಆತ್ಮೇಶ ಬ್ರಹ್ಮ ಸಂಭವಾನ್. ಪರಮಾತ್ಮನೇ ಮೂರು ರೂಪಗಳಿಂದ ಅವತಾರ ಮಾಡಬೇಕು ಅಂತ ಬಯಸಿರ್ತಾರೆ. ಬ್ರಹ್ಮಾಂತರ್ಯಾಮಿ ಬ್ರಹ್ಮ ವಿಷ್ಣು ಹಾಗೂ ಶಿವಾಂತರ್ಯಾಮಿ ಶಿವ, ಈ ಮೂರು ರೂಪಗಳಿಂದ ಪರಮಾತ್ಮನ ಅವತಾರ ಆಗಬೇಕು ಅಂತ ಬಯಸಿರ್ತಾರೆ. ವಿಷ್ಣು ಸಾಕ್ಷಾತ್ ದತ್ತಾತ್ರೇಯನಾಗಿ ಅವತಾರ ಮಾಡ್ತಾನೆ, ಶಿವ ದುರ್ವಾಸರಾಗಿ ಅವತಾರ ಮಾಡ್ತಾನೆ.
ಬ್ರಹ್ಮದೇವರು ಬ್ರಹ್ಮಾಂತರ್ಯಾಮಿಯಾದ ಪರಮಾತ್ಮ ಬ್ರಹ್ಮ, ಆ ಬ್ರಹ್ಮಾಂತರ್ಯಾಮಿಯಾದ ಬ್ರಹ್ಮರೂಪಿಯಾದ ಪರಮಾತ್ಮ ಬ್ರಹ್ಮದೇವರ ಜೊತೆಗೆ ಈ ಸೋಮನಲ್ಲಿ ವಿಶೇಷವಾಗಿ ಆವೇಶವನ್ನು ಮಾಡ್ತಾನೆ. ಬ್ರಹ್ಮದೇವರಿಗೆ ಪ್ರತ್ಯೇಕ ಅವತಾರ ಇಲ್ಲ. ಬ್ರಹ್ಮಣೋ ನಾವತಾರೋಸ್ತಿ ಸನ್ನಿಧಾನಂತು ಕೇವಲಂ. ಆ ದೃಷ್ಟಿಯಲ್ಲಿ ಬ್ರಹ್ಮದೇವರ ವಿಶೇಷ ಸನ್ನಿಧಾನಕ್ಕೆ ಪಾತ್ರನಾದಂತಹ ಸೋಮ, ಆ ಬ್ರಹ್ಮದೇವರಲ್ಲಿ ಬ್ರಹ್ಮನಾಮಕ ಪರಮಾತ್ಮನ ಸನ್ನಿಧಾನ, ಅಂತಹ ಸೋಮ ಅತ್ರಿ ಋಷಿಗಳ ಶರೀರದಲ್ಲಿ ಪ್ರವೇಶ ಮಾಡಿ ಅವರ ಕಣ್ಣುಗಳಿಂದ ಧಾರಾಕಾರವಾಗಿ ಆ ತಪಸ್ಸಿನ ಜಲ ಹೊರಗಡೆಗೆ ಬರ್ತಾ ಇದ್ರೆ ಅದನ್ನು ಆ ದೇವತಾ ಸ್ತ್ರೀಯರು ಧಾರಣೆ ಮಾಡಿದ್ದಾರೆ. ಧಾರಣೆ ಮಾಡಲಾಗದೆ ಅವರು ಆ ಗರ್ಭವನ್ನು ಕೆಳಗೆ ಹಾಕಿದಾಗ ಅಲ್ಲಿಂದ ಸೋಮನ ಉತ್ಪತ್ತಿಯಾಗಿದೆ ಎಂಬುದಾಗಿ ತಿಳಿಸ್ತಾರೆ. ಆ ಸೋಮನನ್ನ ತಮ್ಮ ವಿಶೇಷ ಆವೇಶದಿಂದ ಕೂಡಿದ ಸೋಮನನ್ನ ಪ್ರೀತಿಯಿಂದ ಬ್ರಹ್ಮದೇವರು ಶ್ರೇಷ್ಠವಾದಂತಹ ಒಂದು ರಥ, ವೇದಮಯವಾದ ರಥ, ಅಂತಹ ವೇದಮಯವಾದ ರಥದಲ್ಲಿ ಒಂದು ಸಾವಿರ ಶುಭ್ರವಾದ ಕುದುರೆಗಳಿಂದ ಕೂಡಿದಂತಹ ಶ್ರೇಷ್ಠವಾದಂತಹ ರಥ, ಆ ಎಲ್ಲ ಅನೇಕ ವೇದಾಭಿಮಾನಿ ದೇವತೆಗಳೇ ಮಾಡಿದಂತಹ ಅವರ ಸನ್ನಿಧಾನದಿಂದ ಕೂಡಿದ ಆ ರಥದಲ್ಲಿ ಇವನನ್ನ ಸೋಮನನ್ನ ಕೂಡಿಸಿಕೊಂಡು ಹೊರಟಿದ್ದಾರೆ. ಎಲ್ಲ ದೇವತೆಗಳು, ಋಷಿಗಳು, ಸೋಮನಿಗಿಂತಲೂ ಚಿಕ್ಕ ದೇವತೆಗಳು ಹಾಗೂ ಋಷಿಗಳು ಎಲ್ಲರೂ ಕೂಡ, ಭೃಗು ಋಷಿಗಳು, ಆಂಗಿರಸರು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದಗಳಿಂದ ಸ್ತೋತ್ರ ಮಾಡಿದ್ದಾರೆ. ಸೋಮನಿಗೆ ಯೋಗ್ಯವಾದಂತಹ ಮಂತ್ರಗಳಿಂದ ಸೋಮನ ಸ್ತುತಿ, ಅಂತರ್ಯಾಮಿಯಾದ ಬ್ರಹ್ಮದೇವರ ಸ್ತುತಿ, ಅಲ್ಲಿ ಅಂತರ್ಯಾಮಿಯಾದ ಬ್ರಹ್ಮನಾಮಕ ಪರಮಾತ್ಮನ ಸ್ತುತಿಯನ್ನ ಆ ಎಲ್ಲ ಋಷಿಮುನಿಗಳು ಮಾಡಿದ್ದಾರೆ. ಹಾಗೆಲ್ಲ ಋಷಿಗಳಿಂದ ಸ್ತುತರಾಗಿ ಬ್ರಹ್ಮದೇವರು ಹಾಗೂ ಸೋಮ ಆ ರಥದಲ್ಲಿ ಕುಳಿತುಕೊಂಡು ಇಪ್ಪತ್ತೊಂದು ಬಾರಿ ಸಮಗ್ರವಾದ ಭೂಪ್ರದಕ್ಷಿಣೆಯನ್ನು ಮಾಡಿದ್ದಾರೆ. ತ್ರಿಸಪ್ತಕೃತ್ವೋತಿಶಯಾ ಅತಿ ಯಶಾಹ ಚಕಾರಾಭಿಪ್ರದಕ್ಷಿಣಂ. ಸಮಗ್ರವಾದ ಭೂಮಿಯನ್ನ ಪ್ರದಕ್ಷಿಣೆ ಮಾಡಿದ್ದಾರೆ. ಆ ಭೂಪ್ರದಕ್ಷಿಣೆ ಮಾಡುವಾಗ ಆ ಸೋಮನ ಒಂದು ವಿಶಿಷ್ಟವಾದ ತೇಜಸ್ಸು ಅದು ಧಾರಾಕಾರವಾಗಿ ಜಲದ ರೂಪದಲ್ಲಿ, ಅಮೃತದ ರೂಪದಲ್ಲಿ ಎಲ್ಲೆಲ್ಲಿ ಸೇಚನ ಆಯಿತೋ, ಸಂಚಾರ ಮಾಡುವಾಗ ಕೆಳಗೆ ಬಿತ್ತೋ ಅಲ್ಲಿ ಔಷಧಿಗಳ ಉತ್ಪತ್ತಿ ಆಯಿತು. ಔಷಧಿಗಳ ರಾಜ ಅಂತ ಅದಕ್ಕಾಗಿಯೇ ಸೋಮನಿಗೆ ಹೇಳೋದು. ಆ ಸೋಮನ ವಿಶಿಷ್ಟವಾಗಿರುವಂತಹ ಅಮೃತಮಯವಾದಂತಹ ಏನು ಧಾರಾ ಇದೆ, ಅದರ ಸೇಚನ ಆದ ಸ್ಥಳದಲ್ಲೆಲ್ಲ ಒಂದು ಅದ್ಭುತವಾದ ಔಷಧಿಗಳ ಉತ್ಪತ್ತಿಯಾಗಿದೆ. ಆ ಸೋಮನ ಕಿರಣಗಳಿಂದ ಔಷಧಿ ವನಸ್ಪತಿಗಳ ಅಭಿವೃದ್ಧಿಯಾಗತ್ತೆ ಅಂತನ್ನುವುದು ಎಲ್ಲರಿಗೂ ತಿಳಿದಂತಹ ವಿಷಯ. ಔಷಧ್ಯಸ್ಥ ಸಮುದ್ಭೂತಾಹ, ಆ ರೀತಿ ಬ್ರಹ್ಮದೇವರು ವಿಶೇಷವಾಗಿ ಮಾಡಿದ್ದಾರೆ. ಈ ಸೋಮ ಬ್ರಹ್ಮದೇವರ ವಿಶೇಷ ಅನುಗ್ರಹವನ್ನು ಪಡೆದು ಭೂಪ್ರದಕ್ಷಿಣೆಯನ್ನು ಮಾಡಿ ಜನರೆಲ್ಲರ ಬದುಕಿಗೆ ಅತ್ಯಂತ ಅವಶ್ಯಕವಾದಂತಹ ಔಷಧಿ ವನಸ್ಪತಿಗಳ ಸೃಷ್ಟಿಯನ್ನು ಮಾಡುವುದರ ಜೊತೆಗೆ ತಾನು ತನ್ನ ವಿಶೇಷವಾದಂತಹ ಸಾಧನೆಯನ್ನು ಮಾಡಿಕೊಳ್ಳುವುದಕ್ಕಾಗಿ ಅಪರೋಕ್ಷ ಜ್ಞಾನಿಗಳೇ ದೇವತೆಗಳಾಗೋದು. ನೈವ ದೇವ ಪದಂ ಪ್ರಾಪ್ತಾಹ ಬ್ರಹ್ಮದರ್ಶನ ವರ್ಜಿತಾಹ ಅಂದ ಮೇಲೆ ಅವರಿಗೆ ಮೋಕ್ಷವಾಗೋದು ನಿಶ್ಚಿತ. ಆದರೆ ಮೋಕ್ಷದಲ್ಲಿ ವಿಶೇಷವಾದ ಆನಂದದ ಅಭಿವೃದ್ಧಿಗಾಗಿ ಹೆಚ್ಚಿನ ಸಾಧನೆಯನ್ನು ಮಾಡ್ತಾರೆ. ಅಂತಹ ಚಂದ್ರ ತಾನು ತಪಸ್ಸು ಮಾಡಿದ್ದಾನೆ. ಅಪರೋಕ್ಷ ಜ್ಞಾನಿಯಾಗಿದ್ದರೂ ಕೂಡ ತಪಸ್ತೇಪೇ ಮಹಾಭಾಗ ಪದ್ಮಾನಾಂ ದಶತೀರ್ದಶ, ಒಂದು ಸಾವಿರ ಪದ್ಮ ಸಂವತ್ಸರಗಳವರೆಗೆ ಜಪ ಮಾಡಿದ್ದಾನೆ. ಅಂದರೆ ಒಂದು ಲಕ್ಷ ಕೋಟಿ ಅಂದರೆ ಒಂದು ಲಕ್ಷ ಕೋಟಿ ಅಂದರೆ ಒಂದು ಶಂಕು, ಒಂದು ಲಕ್ಷ ಶಂಕು ಅಂದರೆ ಒಂದು ಮಹಾಶಂಕು, ಅಂತಹ ಲಕ್ಷ ಮಹಾಶಂಕು ಅಂದರೆ ಒಂದು ಪದ್ಮ. ಅಂತಹ ಸಾವಿರ ಪದ್ಮ ವರ್ಷಗಳವರೆಗೆ ತಪಶ್ಚರ್ಯವನ್ನು ಮಾಡಿದ್ದಾನೆ. ಭಗವಂತನ ಪ್ರೀತಿಗಾಗಿ ಕಾಯಿಕವಾಗಿ ಭಗವಂತನ ಸೇವೆ, ಮಾನಸಿಕವಾಗಿ ಧ್ಯಾನ, ವಾಚನಿಕವಾಗಿ ಪರಮಾತ್ಮನ ಸ್ತುತಿ, ಈ ರೀತಿಯ ಮಹಾ ತಪಸ್ಸನ್ನು ಆಚರಣೆ ಮಾಡಿದ್ದಾನೆ ಮಹಾನುಭಾವನಾದಂತಹ ಸೋಮ. ಎಂತಹ ದೊಡ್ಡ ಯೋಗ್ಯತೆ ನೋಡಿ. ಒಂದು ಗಂಟೆ ಚೆನ್ನಾಗಿ ಧ್ಯಾನವನ್ನು ಮಾಡುವುದು ಅಂದರೆ ಕಷ್ಟ ಮಾನವರಿಗೆ, ದೇವತೆಗಳಿಗೂ ಮಾನವರಿಗೂ ಎಷ್ಟು ಅಂತರ. ಒಂದು ಸಾವಿರ ಪದ್ಮ ವರ್ಷಗಳವರೆಗೆ ನಿರಂತರವಾಗಿ ಭಗವಂತನ ಧ್ಯಾನವನ್ನು ಮಾಡಬೇಕು, ಆ ಪರಮಾತ್ಮನ ಸೇವೆಯನ್ನು ಮಾಡಬೇಕು ಅಂದರೆ ಅವರಿಗಿರುವ ಭಕ್ತಿ, ಶ್ರದ್ಧೆ, ಯೋಗ್ಯತೆ, ಶಕ್ತಿ, ನಿಷ್ಠೆ ಎಷ್ಟು ಅದ್ಭುತವಾದದ್ದು, ಅದರಿಂದ ಬರುವ ಪುಣ್ಯ ಎಷ್ಟು, ಅದರಿಂದ ಆಗುವ ಆನಂದದ ಅಭಿವೃದ್ಧಿ ಅಂತಹದ್ದು ಅದ್ಭುತವಾದದ್ದು. ಈ ರೀತಿ ವಿಶೇಷವಾಗಿ ತಪಶ್ಚರ್ಯವನ್ನು ಮಾಡಿದ್ದಾರೆ. ಇವನಿಗೆ ಅಪಾಂ ನಿಧಿ ಅಂತ ಎಲ್ಲ ನೀರುಗಳಿಗೆ ವಿಶೇಷವಾಗಿ ಆ ಜಲತತ್ವಕ್ಕೂ ವಿಶೇಷವಾಗಿ ಆಶ್ರಯನಾಗಿದ್ದಾನೆ. ಬೀಜಗಳಿಗೆ, ಔಷಧಿಗಳಿಗೆ, ಬ್ರಾಹ್ಮಣರಿಗೆ ಹಾಗೂ ನೀರಿಗೆ ಇವನು ಅಧಿಪತಿ ಅಂತ, ರಾಜ ಅಂತ ಪಟ್ಟಾಭಿಷೇಕ ಮಾಡಿದ್ದಾರೆ ಬ್ರಹ್ಮದೇವರು. ತತಸ್ತಸ್ಮೈ ದದೌ ರಾಜ್ಯಂ ಬ್ರಹ್ಮ ಬ್ರಹ್ಮವಿದಾಂಬರಃ ಬೀಜೌಷಧೀನಾಂ ವಿಪ್ರಾಣಾಂ ಅಪಾಂಚ ಜನಮೇಜಯ. ಔಷಧಿ ವನಸ್ಪತಿಗಳಿಗೆ ರಾಜ, ಬೀಜಗಳಿಗೆ ರಾಜ, ಪ್ರಜೆಗಳಿಗೆ ಬ್ರಾಹ್ಮಣರಿಗೆ ರಾಜ, ಜೊತೆಗೆ ನೀರುಗಳಿಗೂ ರಾಜ.
ಎಂಬುದಾಗಿ ಇವನನ್ನ ವರುಣದೇವರು ನೀರಿಗೆ ಅಭಿಮಾನಿ ದೇವತೆಗಳು, ವರುಣದೇವರು ನೀರಿಗೆ ಅಭಿಮಾನ ದೇವತೆಗಳು ಅನ್ನುವುದು ಸತ್ಯವಾದರೂ ಕೂಡ ಚಂದ್ರನಿಗೂ ಕೂಡ ಆ ನೀರಿನ ನಿಯಾಮಕತ್ವವನ್ನು ಕೊಟ್ಟಿದ್ದಾರೆ. ವರುಣದೇವರಿಗಿಂತಲೂ ಚಂದ್ರ ಒಂದು ಕಕ್ಷೆಯಿಂದ ಉತ್ತಮ. ಆದ್ದರಿಂದ ಕೆಳಗಿನ ದೇವತೆಗಳು ಯಾವುದಕ್ಕೆ ಅಭಿಮಾನಿಗಳೋ ಅದಕ್ಕೆ ಮೇಲಿನ ದೇವತೆಗಳು ಅಭಿಮಾನಿಗಳಾಗಿಯೇ ಇರ್ತಾರೆ ಅಂತ ಶ್ರೀಮದಾಚಾರ್ಯರು ತಿಳಿಸಿದ್ದಾರೆ. ವಿಶೇಷವಾಗಿ ಚಂದ್ರನಿಗೆ ಆ ನೀರಿನ ಅಭಿಮಾನಿತ್ವವನ್ನು ಕೊಟ್ಟಿದ್ದಾರೆ ಬ್ರಹ್ಮದೇವರು. ಈ ರೀತಿ ಆ ಬ್ರಹ್ಮದೇವರಿಂದ ರಾಜ್ಯವನ್ನು ಪಡೆದು ಚೆನ್ನಾಗಿ ಎಲ್ಲ ರಾಜ್ಯವನ್ನು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಯಜ್ಞದ ಸಾಧನಗಳನ್ನು ಸಂಪಾದನೆ ಮಾಡಬೇಕು ಅನ್ನುವಂತಹ ಒಂದು ಶ್ರದ್ಧೆ ನಮ್ಮಲ್ಲಿ ಬರಬೇಕು ಅಂದರೆ ಚಂದ್ರದೇವರ ವಿಶೇಷವಾದ ಅನುಗ್ರಹ ಬೇಕು ಅಂತ ಐತರೇಯ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ತನ್ನ ಇಪ್ಪತ್ತೇಳು ಜನ ಹೆಣ್ಣು ಮಕ್ಕಳನ್ನು ಕೊಟ್ಟು ದಕ್ಷ ಪ್ರಜಾಪತಿ ಮದುವೆ ಮಾಡಿದ್ದಾನೆ. ಅಶ್ವಿನಿ, ಭರಣಿ ಇತ್ಯಾದಿ ನಕ್ಷತ್ರಾಭಿಮಾನಿ ದೇವತೆಗಳನ್ನು ಇವನು ರಾಜಸೂಯ ಯಾಗವನ್ನು ಪ್ರಾರಂಭ ಮಾಡಿದ. ಅದ್ಭುತವಾದ ರಾಜಸೂಯ ಯಾಗ. ದಕ್ಷಿಣೆ ಅಂದರೆ ಒಂದೊಂದು ಲಕ್ಷ ರೂಪಾಯಿ ದಕ್ಷಿಣೆ. ಏನು ಇವತ್ತಿನ ಕಾಲದ ನೋಟುಗಳಲ್ಲ ಲಕ್ಷ ರೂಪಾಯಿ ಅಂದರೆ, ಅವತ್ತಿನ ಕಾಲದ ಶ್ರೇಷ್ಠವಾದ ಶುದ್ಧವಾದಂತಹ ಸುವರ್ಣಮಯವಾದ ದಕ್ಷಿಣೆ. ಅಂತಹ ಸಹಸ್ರ ಶತ ದಕ್ಷಿಣಂ, ಆ ರೀತಿಯ ಲಕ್ಷ ಲಕ್ಷ ರೂಪಾಯಿಯ ದಕ್ಷಿಣೆಯನ್ನು ಕೊಡ್ತಾ ಶ್ರೇಷ್ಠವಾದಂತಹ ಯಜ್ಞವನ್ನು ಮಾಡಿದ್ದಾನೆ. ಅತ್ರಿ ಋಷಿಗಳೇ ಸ್ವತಃ ತಂದೆ ಹೋತ್ರಗಳಾಗಿದ್ದಾರೆ, ಭೃಗು ಋಷಿಗಳು ಅಧ್ವರ್ಯುಗಳಾಗಿದ್ದಾರೆ, ಹಿರಣ್ಯಗರ್ಭ ಉದ್ಗಾತ್ರವಾಗಿದ್ದಾರೆ, ಬ್ರಹ್ಮದೇವರು ವಸಿಷ್ಠರು ಅಂತೂ ಅರ್ಥ ಬರೀತಾರೆ. ಬ್ರಹ್ಮ ಹಿರಣ್ಯಗರ್ಭ ಅಂದರೆ ಅಂಗಿರಸ ಋಷಿಗಳು ಉದ್ಗಾತ್ರವಾಗಿದ್ದಾರೆ, ವಸಿಷ್ಠರು ಅಥವಾ ಬ್ರಹ್ಮದೇವರೇ ಬ್ರಹ್ಮತ್ವವನ್ನು ಸ್ವೀಕಾರ ಮಾಡಿದ್ದಾರೆ, ಸಾಕ್ಷಾತ್ ಶ್ರೀಮನ್ನಾರಾಯಣ ಸದಸ್ಯನಾಗಿದ್ದಾನೆ, ಸನತ್ಕುಮಾರಾದಿ ಋಷಿಗಳಿದ್ದಾರೆ. ಇಂತಹ ಅದ್ಭುತವಾದ ಯಜ್ಞವನ್ನು ಮಾಡಿದ್ದಾನೆ. ಈ ಯಜ್ಞದಲ್ಲಿ ಮಹಾಪುಣ್ಯವನ್ನು ಸಂಪಾದನೆ ಮಾಡಿದ್ದಾನೆ. ಮೂ ಒಂದು ಹತ್ತು ಒಂದು ಸಾವಿರ ಪದ್ಮ ವರ್ಷಗಳ ಮಹಾ ತಪಸ್ಸು, ಭಾರೀ ಉತ್ತಮ ಕಲ್ಪದಲ್ಲಿ ರಾಜಸೂಯ ಯಾಗ, ಇವೆರಡನ್ನೂ ಮಾಡಿರತಕ್ಕಂತಹ ಆ ಚಂದ್ರ ಇಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿದ್ದಾನೆ. ದೇವತೆಗಳಿಗೆ ಒಂದೊಂದು ಲೆಕ್ಕ ಎಲ್ಲರಿಗೂ ಇರುತ್ತೆ. ವಿಶೇಷವಾಗಿ ದೇವತೆಗಳಿಗೆ ಬ್ರಹ್ಮದೇವರ ಒಂದು ದಿನದಲ್ಲಿ ಇಷ್ಟು ಸಾಧನೆಯನ್ನು ಮಾಡಬೇಕು ಅಂತಿರುತ್ತೆ, ಇನ್ನೊಂದು ದಿನದಲ್ಲಿ ಇಷ್ಟು ಸಾಧನೆ ಅಂತ. ಹೀಗೆ ಸಂಪೂರ್ಣ ಬ್ರಹ್ಮದೇವರ ಒಂದು ನೂರು ವರ್ಷಗಳವರೆಗೆ ದಿನಕ್ಕಿಷ್ಟು ಅಂತ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಸಾಧನೆಯನ್ನು ಮಾಡ್ತಾ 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 ಸಾಧನೆಯ ಪೂರ್ತಿಯಾದ ಮೇಲೆ ಬ್ರಹ್ಮದೇವರ ಜೊತೆಗೆ ಮೋಕ್ಷಕ್ಕೆ ಹೋಗಬೇಕು.
ಈ ದಿನ ಇಷ್ಟು ಸಾಧನೆ ಮಾಡಬೇಕು ಅಂತ ಒಂದು ಲೆಕ್ಕ ದೇವರು ಕೊಟ್ಟಿದ್ರೆ ಅದಕ್ಕಿಂತ ಜಾಸ್ತಿ ಸಾಧನೆ ಮಾಡಿದರೆ ಅವರ ಯೋಗ್ಯತೆಗೆ ಮೀರಿ ಆನಂದವನ್ನು ಕೊಡಬೇಕಾಗತ್ತೆ ಮೋಕ್ಷದಲ್ಲಿ. ಏಧಮಾನ ದ್ವಿಟ, ಅದನ್ನು ಕೊಡೋ ಹಾಗಿಲ್ಲ, ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಆನಂದ ಕೊಡಬೇಕು. ಅದಕ್ಕೋಸ್ಕರ ಪರಮಾತ್ಮ ಅವರು ಯೋಗ್ಯತೆಗೆ ಮೀರಿ ಸಾಧನೆಯನ್ನು ಮಾಡಿದರೆ ಸ್ವಾಧಿಕಾರಾಧಿಕೇ ಯತ್ನೆ ಸ್ವಾಧಿಕಾರಾಧಿಕೋ ಯತ್ನಃ ಕಥಂಚಿನ್ನೋಪಪದ್ಯತೆ ಕಥಂಚಿತ್ ಅಧಿಕೇ ಯತ್ನೆ ದೋಷಃ ಕಶ್ಚಿತ್ ಸಮಾಪತೇತ್. ಅಕಸ್ಮಾತ್ ಆ ದಿನ ಅವರು ಮಾಡಬೇಕಾದಷ್ಟು ಸಾಧನೆಗಿಂತಲೂ ಹೆಚ್ಚಿನ ಸಾಧನೆಯನ್ನು ಮಾಡಿದರೆ ಏನಾದರೂ ಒಂದು ದೋಷವನ್ನ ಮಾಡಿಸಿ ಅವರ ಯೋಗ್ಯತೆಗೆ ಎಷ್ಟು ಸರಿಯೋ ಅಷ್ಟು ಮಾತ್ರ ಸಾಧನೆಯನ್ನು ಉಳಿಸ್ತಾನೆ, ಉಳಿದ ಸಾಧನೆಯನ್ನ ಅದರಿಂದ ಬರಬೇಕಾದ ಪ್ರಸಕ್ತವಾದ ಆನಂದವನ್ನು ಬರದೇ ಇರೋ ಹಾಗೆ ದೇವರು ವ್ಯವಸ್ಥೆ ಮಾಡ್ತಾನೆ ಅಂತ ಹೇಳ್ತಾರೆ. ಹೀಗಾಗಿ ಚಂದ್ರದೇವರು ಈ ಬ್ರಹ್ಮದಿನದಲ್ಲಿ ಮಾಡುವ ಸಾಧನೆಗಿಂತಲೂ ಮಿಗಿಲಾದ ಸಾಧನೆಯನ್ನು ಮಾಡಿ ಪುಣ್ಯವನ್ನು ಗಳಿಸಿದ್ದಾರೆ. ಅಷ್ಟು ಪುಣ್ಯ ಅವರಿಗೆ ಬೇಕಾಗಿರಲಿಲ್ಲ. ಹೀಗೆ ಯಾಕೆ ಮಾಡಿಸ್ತಾನೆ? ಹೆಚ್ಚು ಮಾಡಿಸಿ ಕಡಿಮೆ ಮಾಡೋದು ಯಾಕೆ ಅಂದರೆ, ಎಂತಹ ದೊಡ್ಡ ಸ್ಥಾನದೊಳಗಿದ್ದವರು ತಪ್ಪು ಮಾಡಿದರೆ ಅವರಿಗೆ ಒಂದು ತರಹದ ಶಿಕ್ಷೆ ತಪ್ಪಿಲ್ಲ ಅಂದ ಮೇಲೆ ಇನ್ನುಳಿದವರೆಲ್ಲ ಎಷ್ಟು ಜಾಗರೂಕರಾಗಿರಬೇಕು ಅಂತ ಎಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸುವುದಕ್ಕೆ ಪರಮಾತ್ಮ ಆ ರೀತಿಯಾಗಿ ಮಾಡ್ತಾನೆ. ಬೃಹಸ್ಪತಿಯ ಮಡದಿಯನ್ನು ಅಪೇಕ್ಷೆ ಪಟ್ಟಿದ್ದಾನೆ. ಆ ಒಂದು ಕಾರಣಕ್ಕಾಗಿ, ಅಪರಾಧಕ್ಕಾಗಿ ಚಂದ್ರನಿಗೆ ಎಷ್ಟು ಪುಣ್ಯ ಇರಬೇಕೋ ಅಷ್ಟು ಪುಣ್ಯವನ್ನು ದೇವರು ಅವಶ್ಯ ಉಳಿಸಿದ್ದಾನೆ. ಯೋಗ್ಯತೆಗೆ ಮೀರಿ ಬಂದ ಪುಣ್ಯವನ್ನು ಮಾತ್ರ ಹ್ರಾಸ ಮಾಡಿ ಅದರಿಂದ ಸಿಗಬೇಕಾದ ಆನಂದವನ್ನು ಅವನಿಗೆ ಕೊಡದಂತೆ ಮೋಕ್ಷದಲ್ಲಿ ಆನಂದದ ಹ್ರಾಸವನ್ನು ಮಾಡಿದ್ದಾನೆ ಎಂಬುದಾಗಿ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಆ ರೀತಿ ಅಪಹಾರವನ್ನು ಮಾಡಿದಾಗ ಚಂದ್ರನ ಪಕ್ಷದಲ್ಲಿ ಶುಕ್ರಾಚಾರ್ಯರು ನಿಂತಿದ್ದಾರೆ. ಯಾಕೆಂದರೆ ಇನ್ನೊಬ್ಬರ ಮಡದಿಯ ಅಪೇಕ್ಷೆಯನ್ನು ಮಾಡುವುದು ಆಸುರ ಸ್ವಭಾವ, ಅದು ಇವನಲ್ಲಿ ಬಂದಿದೆ ಅಂತಾದರೆ ಈಗ ನಾನು ಅವನನ್ನು ನೋಡಿಕೊಳ್ಳಬೇಕು ಅನ್ನುವ ಅರ್ಥದೊಳಗೆ ಅಸುರ ಗುರುಗಳಾದ ಶುಕ್ರಾಚಾರ್ಯರು ಚಂದ್ರನ ಪಕ್ಷ ವಹಿಸಿದ್ದಾರೆ. ಮಹಾನುಭಾವರಾದಂತಹ ರುದ್ರದೇವರು ಬೃಹಸ್ಪತಿಯ ಪಕ್ಷವನ್ನು ವಹಿಸಿದ್ದಾರೆ. ದೊಡ್ಡದಾದ ಯುದ್ಧ, ದೇವಾಸುರ ಯುದ್ಧ, ತಾರಕಾಮಯ ಯುದ್ಧ ಅಂತೆ ಪ್ರಸಿದ್ಧ. ಆ ತಾರಾದೇವಿಯಗೋಸ್ಕರವಾಗಿ ಮಾಡುವಂತಹ ಯುದ್ಧ, ಬೃಹಸ್ಪತಿಯ ಮಡದೆಯನ್ನು ಬೃಹಸ್ಪತಿಗೆ ಒಪ್ಪಿಸಬೇಕು ಅಂತ ದೇವತೆಗಳು, ಅಸುರರೆಲ್ಲ ಚಂದ್ರನ ಪಕ್ಷವನ್ನು ಕಟ್ಟಿ ಘನಘೋರವಾದಂತಹ ಯುದ್ಧವಾಗಿದೆ. ಆಗ ಬ್ರಹ್ಮದೇವರು ಅಲ್ಲಿ ಬರ್ತಾರೆ, ಬಂದು ಆ ಯುದ್ಧವನ್ನು ಶಾಂತಗೊಳಿಸಿದ್ದಾರೆ. ಯುದ್ಧವನ್ನು ಮಾಡುವುದು ಸಾಕು, ಚಂದ್ರನಿಗೆ ಆದೇಶವನ್ನು ಮಾಡಿದ್ದಾರೆ, ನೀನು ಮಾಡಿದ್ದು ತಪ್ಪು, ತಪ್ಪನ್ನು ಒಪ್ಪಿಗೋ, ತಿದ್ದಿಕೋ, ಇದು ಅಪರಾಧ. ನಿನಗಿಂತಲೂ ಉತ್ತಮರಾಗಿರತಕ್ಕಂತಹ ಮಹಾನುಭಾವರು ಬೃಹಸ್ಪತ್ಯಾಚಾರ್ಯರು, ದೇವತಾ ಗುರುಗಳು, ನಿನಗೂ ಗುರುಗಳು, ತಾರತಮ್ಯದಲ್ಲಿಯೂ ಉತ್ತಮರು.
ಅಂತಹ ಮಹಾನುಭಾವರು, ಇವನು ಹನ್ನೆರಡನೆಯ ಕಕ್ಷೆ, ಅವರು ಹತ್ತನೆಯ ಕಕ್ಷೆ ಬೃಹಸ್ಪತ್ಯಾಚಾರ್ಯರು. ಅಂತಹ ಉತ್ತಮರ ಪತ್ನಿಯನ್ನು ನೀನು ಅಪೇಕ್ಷೆ ಪಟ್ಟದ್ದೇ ತಪ್ಪು, ಅದನ್ನು ಒಪ್ಪಿಸಿಕೊಡಬೇಕು ಎಂಬುದಾಗಿ ಬ್ರಹ್ಮದೇವರು ಹೇಳಿದ್ದಾರೆ. ಈ ರೀತಿಯಾಗಿ ಹೇಳಿ ಆ ತಾರಕಾಮಯ ಯುದ್ಧವನ್ನು ಶಾಂತಗೊಳಿಸಿ ಇಬ್ಬರಿಗೂ ಸಮಾಧಾನವನ್ನು ಮಾಡಿದ್ದಾರೆ. ಆ ಚಂದ್ರನಿಂದ ಹುಟ್ಟಿದಂತಹ ಬುಧನನ್ನು ಚಂದ್ರನಿಗೇನೆ ಒಪ್ಪಿಸಿದ್ದಾರೆ. ಚಂದ್ರನಿಗೆ ರಾಜಯಕ್ಷ್ಮ ರೋಗವಾಗಿದೆ. ಆ ಸಂದರ್ಭದಲ್ಲಿ ಅತ್ರಿ ಋಷಿಗಳಿಗೆ ಶರಣು ಹೋದಾಗ ಅತ್ರಿ ಋಷಿಗಳು ತಮ್ಮ ತಪಸ್ಸಾಮರ್ಥ್ಯದಿಂದ ಅದನ್ನು ಉಪಶಮನ ಮಾಡಿದ್ದಾರೆ. ಚಂದ್ರನು ಕೂಡ ವಿಶೇಷವಾಗಿ ತಪಶ್ಚರ್ಯವನ್ನು ಮಾಡಿ ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿಕೊಂಡು ಅದರ ಪರಿಹಾರವನ್ನು ಮಾಡಿಕೊಂಡಿದ್ದಾನೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಇಂತಹ ಮಹಾನುಭಾವ ಚಂದ್ರ ಮಹಾತಪಸ್ವಿ, ಎಲ್ಲ ಬ್ರಾಹ್ಮಣರಿಗೂ ನೀರಿಗೂ ಔಷಧಿ ವನಸ್ಪತಿಗಳಿಗೂ ಅಭಿಮಾನಿ ದೇವತೆ, ಶುದ್ಧವಾದಂತಹ ತತ್ವಜ್ಞಾನವನ್ನು ಕೊಡಲಿ, ತಪಸ್ಸಿನಲ್ಲಿ ಆಸಕ್ತಿ ನಿಷ್ಠೆಯನ್ನು ಕೊಡಬೇಕು, ಯಜ್ಞಾದಿ ಸತ್ಕರ್ಮಗಳನ್ನು ಮಾಡಿಸುವಂತಹ ಒಂದು ಶ್ರದ್ಧೆಯನ್ನು, ಆ ಪ್ರೇರಣೆಯನ್ನು ಪ್ರಚೋದನೆಯನ್ನು ಮಾಡಿ ನಮ್ಮನ್ನು ಉದ್ಧಾರ ಮಾಡಬೇಕು ಎಂಬುದಾಗಿ ಕೇಳಿಕೊಳ್ಳಬೇಕು. ಈ ಸೋಮವಂಶದಲ್ಲಿಯೇ ಮುಂದೆ ಶ್ರೀಕೃಷ್ಣ ಪರಮಾತ್ಮ ಅವತಾರ ಮಾಡುವವನಿದ್ದಾನೆ ಎನ್ನುವುದಕ್ಕೋಸ್ಕರ ಸೋಮನಿಂದ ಆ ಎಲ್ಲ ಇತಿಹಾಸವನ್ನು ವೈಶಂಪಾಯನರು ಹೇಳ್ತಾ ಇದ್ದಾರೆ. ಈ ಸೋಮನ ಮಗನಾದವನೇ ಬುಧ.